ನಿನ್ನೆ ನಡೆದಂತಹ ರಾಜಿ ಸಂಧಾನ ಸಭೆಯಲ್ಲಿ ಹದಿನಾಲ್ಕು ತಿಂಗಳ ಅರಿಯರ್ಸು ಈಗಾಗಲೇ ಏನು ಆ, ಸಾರಿಗೆ ನೌಕರರ ಪಾಕೆಟಲ್ಲಿ ಇದ್ದ ಹಾಗೆ ಜೇಬಲ್ ಇದೆ. ಮುಂದಿನ ದಿನಗಳೇನಾದರೂ ಸರ್ಕಾರ ಸಭೆಯನ್ನ ಕರೆದ್ರೆ ಮೂವತ್ತೆಂಟು ತಿಂಗಳ ಅರಿಯರ್ಸು ಸಿಗುತ್ತೆ ಅಥವಾ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆಯಾ?
ಸರ್, ಇವಾಗ ನಾಲ್ಕನೇ ಜುಲೈ ಮೀಟಿಂಗ್ ಕರೆದವು, ಚೀಫ್ ಮಿನಿಸ್ಟರ್ ಏನು ಕೊಡಲ್ಲ ಅಂತ ಹೇಳಿದರು, ಹೌದಾ? ನಂತರ ನಿಮ್ಮ ಸ್ನೇಹಿತರು ನಮ್ಮನ್ನು ಕೇಳಿದರು, ವಿಧಾನಸೌಧದಲ್ಲಿ ಮೀಟಿಂಗ್ ಇದೆ ನಾಲ್ಕನೇ ತಾರೀಕು ಆಗಸ್ಟ್ ಅಂತ ಹೇಳಿದಾಗ ಅವ್ರು ಕೊಡದೇ ಇದ್ರೆ ಏನು ಮಾಡ್ತೀರಾ ಅಂತ ಕೇಳಿದರು. ನಾನು ಹೇಳಿದೆ ಹೈಪಥೆಟಿಕಲ್ ಕ್ವಶನ್ ಅಂತ. ನೀವೇ ಇವಾಗ ಹೇಳಿದ್ರಿ ಹದಿನಾಲ್ಕು ತಿಂಗಳದು ದುಡ್ಡು ನಿಮ್ಮ ಪಾಕೆಟಲ್ಲಿದೆ ಅಂತ. ನಾವು ಹೋದಾಗ ಪಾಕೆಟ್ ಖಾಲಿ ಇತ್ತು, ಬರುವಾಗ ತುಂಬ್ಕೊ ಅರ್ಧ ಪಾಕೆಟ್ ತುಂಬ್ಕೊಂಡಿದ್ದೀವಿ. ಇನ್ನು ಇಪ್ಪತ್ನಾಲ್ಕು ತಿಂಗಳು ಕೊಡಬೇಕು, ಅದನ್ನು ಇನ್ಸಿಸ್ಟ್ ಮಾಡ್ತೀವಿ. ಅದು ಡಿಪೆಂಡ್ಸ್ ಆನ್ the government, ಅವ್ರೇನು ಮಾಡ್ತಾರೆ ಅಂತ. ಅದೇ ನಾವೆಂದೂ ನಮ್ಮ ಆಶಾಭಾವನೆಯನ್ನು ಕಳ್ಕೊಂಡಿಲ್ಲ. ಬೆವರು ಬೆವರು ಸುರಿಸೋ ಜನ ಆಶಾಭಾವನೆ ಕಳ್ಕೊಂಡ್ರೆ ನಾವು ಬದುಕೋದೇ ದುಸ್ತರ ಆಗ್ತದೆ. ಅದೇ we are hopeful. Government also. ನಾನು ಒಂದು ಕೇಳ್ಕೊಳ್ಳೋದು, ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ಎಷ್ಟೇ ಮಿಸ್ರೆಪ್ರೆಸೆಂಟ್ ಆಗಿದ್ದರೂ ಕೂಡ ಈ ಮೊನ್ನೆ ಸ್ಟ್ರೈಕ್ ಅದು ಸ್ವಲ್ಪ ಸೆನ್ಸ್ ತಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಜನ ಒಂದಾಗಿದ್ದಾರೆ. ಸ್ಟ್ರೈಕ್ ಯಾಕೆ ವಿತ್ತ ವಾಪಸ್ಸಾಯಿತು? ನಾವು ವೀಕ್ ಆಗಿದ್ವಿ ಅಂತಲ್ಲ, ನ್ಯಾಯಾಲಯ ಹೇಳಿದೆ. ನ್ಯಾಯಾಲಯಕ್ಕೆ ಶರಣು ಹೊಡೆದೀವಿ ನಾವು, ತಲೆ ಬಗ್ಸಿದ್ವಿ ನ್ಯಾಯಾಲಯ ತೀರ್ಪಿಗೆ. At the earliest possible time ನಾವು ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಮೀಟ್ ಮಾಡಿ ಆರು ಯೂನಿಯನಲ್ಲಿ ಯಾವುದೂ ಅಪಸ್ವರ ಇಲ್ಲ, ಎಲ್ಲರೂ ಕೂಡ ನ್ಯಾಯಾಲಯಕ್ಕೆ ತಲೆಬಾಗಿದ್ವಿ. ಆದರೆ management is it away from the law and the justice of court? So ನಾನು ಕೇಳೋದು, ಸರ್ಕಾರ ಆಗಲಿ ಮ್ಯಾನೇಜ್ಮೆ ಮ್ಯಾನೇಜ್ಮೆಂಟ್ ಆಗಲಿ, ಈ ಹೈಕೋರ್ಟ್ ಏನೊಂದು ಅವಕಾಶ ಕೊಟ್ಟಿದೆ ಮಾತುಕತೆದು, ಅದನ್ನು ಉಪಯೋಗಿಸ್ಕೊಂಡು ಶಾಶ್ವತವಾಗಿ ಈ ಅಸ ಅಶಾಂತಿನ ತೆಗಿಬೇಕು ಅಂತ ನಾನು ಹೇಳ್ತೀನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.